ಸ್ನೇಹಿತರಿಗೆ, ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಆರಾಧನೆ, ಅದನ್ನು ವರ್ಧಂತಿ ಉತ್ಸವ ಅಂಥೇಳಿ ಈಗ ಆಚರಣೆಯನ್ನು ಮಾಡ್ತಾರೆ. ಇದನ್ನು 7 ದಿನ ಆಚರಣೆ ಮಾಡ್ತಾರೆ. ಈ ವರ್ಧಂತಿ ಉತ್ಸವ ಮಂತ್ರಾಲಯದಲ್ಲಿ ವೈಭವದಿಂದ ಆಚರಣೆಯನ್ನು ಮಾಡಿದರೆ, ನಾವು ಕೂಡ ನಮ್ಮ ಮನೆಯಲ್ಲಿ ನಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ 7 ದಿನದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವವನ್ನು ಸರಳವಾಗಿ, ಸರಳ ರೀತಿಯಿಂದ ಮನೆಯಲ್ಲಿ ಕೂಡ ನಾವು ಆಚರಣೆಯನ್ನು ಮಾಡಬಹುದು. ನಾವು ಕೂಡ ನಾಳೆಯಿಂದ ಅಂದರೆ 5 ದಿನದ ಈ ಆಚರಣೆಯನ್ನು 5 ದಿನ ಮಾಡಿದರೆ ಸಾಕು. ನೀವು ನಾಳೆಯಿಂದ, ನಾಳೆ ಗುರುವಾರದ ನಾಳೆಯಿಂದ ಈ 5 ದಿನದ ವ್ರತ ಆಚರಣೆಯನ್ನು ಯಾವ ರೀತಿ ಮಾಡಬೇಕು, ಇದರ ಮಹತ್ವ ಏನು, ಈಗ ನಾನು ನಿಮಗೆ ಪೂರ್ಣ ವಿವರವಾಗಿ ಪೂಜಾ ವಿಧಾನ ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದನ್ನು ನೀವು ಕೂಡ ನಾಳೆಯಿಂದ ಆರಂಭ ಮಾಡಬಹುದು. ಮೊದಲನೇದಾಗಿ ಈ ವರ್ಧಂತಿ ಉತ್ಸವದ ಮಹತ್ವ ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಅಂತ. 7 ದಿನ ಯಾಕೆ ಆಚರಣೆಯನ್ನು ಮಾಡ್ತಾರೆ ಅದನ್ನು ತಿಳಿಸ್ಕೊಟ್ಟು ನಂತರ ಯಾವ ರೀತಿ ವ್ರತವನ್ನು ಆಚರಣೆ ಮಾಡಬೇಕು, ಸಂಕಲ್ಪ ಏನು ಮಾಡಬೇಕು, ಅದಕ್ಕೆ ನಿಯಮಗಳು ಇರ್ತದೆ. ಗುರುಗಳ ಆರಾಧನೆಗೆ ವಿಶೇಷವಾಗಿ ಕೆಲವು ನಿಯಮಗಳನ್ನ ಪಾಲಿಸಬೇಕಾಗ್ತದೆ. ಆ ನಿಯಮಗಳನ್ನು ಪ್ರತಿಯೊಂದನ್ನು ಸರಳವಾಗಿ ತಿಳಿಸ್ಕೊಡ್ತೀನಿ. ಈ ವರ್ಧಂತಿ ಉತ್ಸವ 6 ದಿನ ಯಾಕೆ ಅಂದರೆ, ಪ್ರಥಮವಾಗಿ ಈ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ದ್ವಿತೀಯಾ ತಿಥಿಯಿಂದ ಆರಂಭ ಆಗ್ತದೆ. ದ್ವಿತೀಯಾ ತಿಥಿಯಿಂದ ಆರಂಭ ಆಗಿ ಸಪ್ತಮಿವರೆಗೆ 6 ದಿನಗಳ ಕಾಲ ಇರ್ತದೆ. ಮಾರನೇ ದಿವಸ ಉತ್ತರ ಪೂಜೆ ಇರ್ತದೆ. ಈ ರೀತಿಯಾಗಿ 7 ದಿನಗಳನ್ನು ಆಚರಣೆ ಮಾಡ್ತಾರೆ. ಈ ದ್ವಿತೀಯಾ ತಿಥಿಯಿಂದ ಯಾಕೆ ಆರಂಭ ಆಗ್ತದ ಅಂದ್ರೆ, ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ದ್ವಿತೀಯಾ ತಿಥಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿದ್ದು, ಅಂದರೆ ಪಟ್ಟಕ್ಕೆ ಏರಿದ ದಿನ ಅಂಥೇಳಿ. ಅವರ ಮೂಲ ಹೆಸರು ಶ್ರೀ ವೆಂಕಟನಾಥ ಅಂತ ಇತ್ತ. ಅವರ ಗುರುಗಳಾದಂಥ ಶ್ರೀ ಸುಧೀಂದ್ರ ತೀರ್ಥರು ಅವರಿಗೆ ಸನ್ಯಾಸ ಆಶ್ರಮವನ್ನು ಸ್ವೀಕಾರ ಮಾಡಿದ ಮೇಲೆ ಶ್ರೀ ರಾಘವೇಂದ್ರ ತೀರ್ಥ ಅಂಥೇಳಿ ಹೆಸರನ್ನು ದಯಪಾಲಿಸ್ತಾರೆ. ಮುಂದೆ ಆ ಹೆಸರಿಂದ ಅವರು ಜಗದ್ವಿಖ್ಯಾತರಾದರು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೂಲ ಹೆಸರು ಶ್ರೀ ವೆಂಕಟನಾಥ ಅಂಥೇಳಿ. ಇದು 1595 ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ದ್ವಿತೀಯಾ ತಿಥಿ ದಿವಸ ಅವರು ಸನ್ಯಾಸ ಆಶ್ರಮವನ್ನು ಸ್ವೀಕಾರ ಮಾಡಿದರು. ಮುಂದೆ 6 ದಿನಗಳ ನಂತರ ಸಪ್ತಮಿ ತಿಥಿಯಲ್ಲಿ ಅವರು ಹುಟ್ಟು ಹಬ್ಬ ಬರ್ತದ. ಒಟ್ಟು 6 ದಿನಗಳ ಆಚರಣೆಯನ್ನು ಮಾಡಿದರು. ಮುಂದೆ ಸಪ್ತಮಿ ತಿಥಿಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಹುಟ್ಟು ಜನ್ಮೋತ್ಸವವನ್ನು ಆಚರಣೆ ಮಾಡ್ತಾರೆ. ಹೀಗಾಗಿ ದ್ವಿತೀಯ ತಿಥಿಯಿಂದ ಸಪ್ತಮಿವರೆಗೆ ಏನು 6 ದಿನಗಳ ಕಾಲ ಏನಿರ್ತದಲ್ಲ ಅದನ್ನು ವರ್ಧಂತಿ ಉತ್ಸವ ಅಂಥೇಳಿ ಅವರು ಹುಟ್ಟಿ 431ನೇ ವರ್ಷದ ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಆಚರಣೆಯನ್ನು ಈ ಒಟ್ಟು 6 ದಿನಗಳ ಕಾಲ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಇನ್ನು ಇವತ್ತಿನಿಂದ ಆರಂಭ ಆಗ್ತಾದ. ಇವತ್ತು ನಿಮಗೆ ಮಾಡಲಿಕ್ಕೆ ಆಗದೇ ಇದ್ದರೆ ನಾಳೆಯಿಂದ ಒಟ್ಟು 5 ದಿನಗಳ ಆರಾಧನೆಯನ್ನು ಕೂಡ ನೀವು ಮಾಡಬಹುದು. ನಾಳೆ ಗುರುವಾರ ಆದ ನಾಳೆ ಗುರುವಾರದಿಂದ ಬೆಳಗ್ಗೆ ಬೇಗನೆ ಎದ್ದು ತಲೆ ಮೇಲೆ ಸ್ನಾನವನ್ನು ಮಾಡಿಕೊಂಡು ನಿಮ್ಮ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ಈ ರೀತಿಯಾಗಿ ಒಂದು ಮಣೆಯ ಮೇಲೆ, ಅಂದರೆ ಎಲ್ಲಿ ನೀವು ಪೂಜೆಯನ್ನು ಮಾಡ್ತೀರೋ ಅಲ್ಲಿ ಒಂದು ಕಟ್ಟೆಯ ಮೇಲೆ ಗುರುಗಳ ಆರಾಧನೆಗಾಗಿ ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಫೋಟೋ ಇದ್ದರೆ ಫೋಟೋ ಇಟ್ಕೊಳ್ರಿ, ಮೂರ್ತಿ ಇದ್ದರೆ ಮೂರ್ತಿ ಇಟ್ಕೊಳ್ಬಹುದು, ಅಂದರೆ ವಿಗ್ರಹ ಇದ್ದರೆ ವಿಗ್ರಹ ಇಟ್ಕೊಳ್ಬಹುದು. ಇಲ್ಲ ಅಂದರೆ ಬೃಂದಾವನ ಇರ್ತದೆ, ರಾಯರ ಬೃಂದಾವನ ಇದ್ದರೆ ಅದನ್ನು ಕೂಡ ನೀವು ಇಟ್ಕೊಂಡು ಪೂಜೆಯನ್ನು ಮಾಡಬಹುದು. ಈ ರೀತಿಯಾಗಿ ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಿ, ಉಪವಾಸ ಏನೂ ಇಲ್ಲ, ಉಪವಾಸ ಮಾಡಿರಿ ಅಂತ ನಾ ಎಲ್ಲೂ ಹೇಳಿಲ್ಲ. ಯಾಕಂದರೆ ಭಾಳಷ್ಟು ಜನ ಕೇಳ್ತೀರಿ ಉಪವಾಸ ಮಾಡಬೇಕಾ ಅಂಥೇಳಿ. ಉಪವಾಸ ಮಾಡೋ ಅವಶ್ಯಕತೆ ಇಲ್ಲ. ಈ ರೀತಿಯಾಗಿ ಅಥವಾ ಗುರುವಾರ ಯಾರು ನೀವು ಉಪವಾಸ ಮಾಡ್ತಾ ಇದ್ದರೆ, ಗುರುವಾರ ವ್ರತ ಮಾಡ್ತಾ ಇದ್ದವರು ಆ ರೀತಿ ಇದ್ದರೆ ಏನ್ರೆ ಮಾಡಿರಿ. ಆದರೆ ಈ ವ್ರತಕ್ಕೆ ಉಪವಾಸ ಏನೂ ಅವಶ್ಯಕತೆ ಇಲ್ಲ. ನಿತ್ಯ ಬೆಳಗ್ಗೆ ಬೇಗ ಎದ್ದು ಸಂಕಲ್ಪಪೂರ್ವಕವಾಗಿ ಎಲ್ಲವನ್ನ ಜೋಡಿಸಿಟ್ಕೊಳ್ಬೇಕು. ಹೂವು ಮಾಲೆಯನ್ನು ಇಟ್ಕೊಳ್ಬೇಕು, ತುಳಸಿಯನ್ನು ಇಟ್ಕೊಳ್ಬೇಕು, ಎಲ್ಲವನ್ನ ಇಟ್ಕೊಂಡು ಶ್ರೀರಾಯರಿಗೆ ಅಷ್ಟೋತ್ತರ ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥ ಬೇಗ ಈಡೇರ್ತದೆ. ಈ ರೀತಿಯಾಗಿ ಕಲಶವನ್ನು ಇಟ್ಕೊಳ್ಬೇಕು. ಕಲಶಕ್ಕೆ ಅಂದರೆ ಪೂಜೆಗೆ ಕಲಶವನ್ನು ತುಂಬಿಟ್ಕೊಳ್ಬೇಕು. ಮತ್ತು ಆಚಮನಿಗೆ ಅಂದರೆ ಸಂಕಲ್ಪಕ್ಕೆ ನೀರನ್ನು ಇಟ್ಕೊಳ್ಬೇಕು. ನೀವು ಅಡುಗೆ ಮಾಡಿ ನೈವೇದ್ಯ ತೋರಿಸ್ತೆ ಅಂದರೆ ಅನ್ನ ಪಾಯಸ ಮಾಡಿ ನೈವೇದ್ಯ ತೋರಿಸ್ಬೋದು. ಇಲ್ಲದಿದ್ದರೆ ಕೊನೆಯ ದಿವಸ ಒಂದೇ ದಿವಸ ಕೂಡ ನೀವು ಅಡುಗೆಯನ್ನು ಮಾಡ್ಬೋದು. ಈ 5 ದಿನಗಳ ಕಾಲ ನೀವು ಹಾಲು, ಸಕ್ಕರೆ, ಹಣ್ಣು ನೈವೇದ್ಯ ತೋರಿಸಿದರೆ ಸಾಕು, ಕಲ್ಸಕ್ಕರೆ ನೈವೇದ್ಯ ತೋರಿಸಿದರೆ ಸಾಕು. ಯಥಾಶಕ್ತಿ ನಿಮಗೆ ಏನು ಸಾಧ್ಯನೋ ಅದನ್ನು ನೈವೇದ್ಯ ಮಾಡಬೇಕು. ಮೊದಲೇದಾಗಿ ಸ್ನಾನ ಮಾಡ್ಕೊಂಡು ಬಂದು ರಂಗವಲ್ಲಿ ಹಾಕ್ಕೊಂಡು ಈ ರೀತಿ ಫೋಟೋವನ್ನು ಇಟ್ಕೊಳ್ಬೇಕು. ಇಟ್ಕೊಂಡು ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಳ್ರಿ, ನಾನು ಹೇಳ್ತೀನಿ ಸಂಕಲ್ಪ ಏನು ಮಾಡಬೇಕು ಅಂತ. ಅನಂತ ಕಲ್ಯಾಣ ಗುಣೈಕ ಸಿಂಧು ಶ್ರೀ ವಿಷ್ಣುನಾ ಪ್ರೇರಿತ ಮಾನ್ಸೋಹಂ ತಸ್ಯೈವ ವೀರ್ಯೇಣ ಬಲೇನ ತೇಸಾ ಸಂಜೀವಿತ ಸ್ವಾಂತ ಅಪುಷ್ಟಿಂದ್ರಿಯಃ ಪ್ರೀತ್ಯರ್ಥಂ ಮಸ್ಸೈವ ಕರೋಮಿ ಪೂಜಾವಿಧಿಂ ಪ್ರತಿಷ್ಠಂ ಖಲು ತಂತ್ರಸಾರೆ ಬ್ರಹ್ಮಾಂಡ ಸಹಸ್ರಪತಿರ್ದೇ ದಯಾಲೋ ಭಕ್ತ್ಯಾ ಯಥಾಶಕ್ತಿ ಯಥೈವ ಸಂಪತ ಶ್ರೀ ವಿಷ್ಣು ಪ್ರೇರಣೆಯ ಶ್ರೀ ಗುರುದೇವತಾ ಪ್ರೀತ್ಯರ್ಥಂ ಭಗವತೋ ಬಲೇನ ಭಗವತೋ ವೀರೇಣ ಭಗವತ್ತೇಸ್ತೇಜಸಾ ಭಗವತಃ ಕರ್ಮಣ ಭಗವತೋ ಶ್ರೀ ಭಗವದ್ ಆಜ್ಞೆಯ ಯಥಾಶಕ್ತಿ ಯಥಾ ಮಿಲಿತೋಪಚಾರೈಃ ಶ್ರೀ ರಾಘವೇಂದ್ರ ಸ್ವಾಮಿ ದೇವತಾ ಪ್ರೀತ್ಯರ್ಥಂ ಗುರುದೇವತಾ ವ್ರತಮಹಂ ಕರಿಷ್ಯೆ. ಅದೌ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ. ಓಂ ಗಣಾನಾಂ ತ್ವಾಂ ಗಣಪತಿಂ ಹವಾಮಹೇ ಕವಿಂ ಕವಿನಾಪವಶ್ವಸ್ಮಂ ಜ್ಯೇಷ್ಠರಾಜಂ ಬ್ರಾಹ್ಮಣಾಂ ಬ್ರಾಹ್ಮಣಸ್ತ ಸೀದ ಸಾಧನಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂಥೇಳಿ ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ನಮಸ್ಕಾರ ಮಾಡಿ, ನಂತರ ನಿಮ್ಮ ಒಂದು ಕುಲದೇವರು ಯಾರಿರ್ತಾರೋ ಅವರ ಸ್ಮರಣೆಯನ್ನು ಮಾಡಿಕೊಂಡು ನಮಸ್ಕಾರ ಮಾಡಿ ಗುರುಗಳ ಪೂಜೆಯನ್ನು ಮಾಡ್ತಾ ಇದ್ದೇನೆ. ನಮ್ಮ ಕುಲದೇವರಿಗೆ ಆಜ್ಞೆಯನ್ನು ಬೇಡ್ಕೊಳ್ಬೇಕು. ನಂತರ ಗುರುಗಳಿಗೆ ಧ್ಯಾನವನ್ನು ಮಾಡ್ಕೊಳ್ಬೇಕು. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂಥೇಳಿ ಗುರು ಎಲ್ಲಕ್ಕಿಂತ ದೊಡ್ಡವನಂತೆ. ಆ ರೀತಿಯಾಗಿ ಗುರುಗಳಿಗೆ ನಮಸ್ಕಾರ ಮಾಡಿ ನಂತರ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಮಹಾಗುರುಹೋ ಅತ್ರ ಸನ್ನಿಹಿತೌ ಭೂತ್ವಾ ಕಾಮದೌ ಭವತಂ ಮಮ ಅಂಥೇಳಿ ಗುರುಗಳಿಗೆ ಶ್ರೀ ಗುರುದೇವತಾಭ್ಯ ನಮಃ ಆವಾಹಯಾಮಿ ಅಂಥೇಳಿ ಶ್ರೀ ರಾಘವೇಂದ್ರ ಸ್ವಾಮಿ ದೇವತಾಭ್ಯ ನಮಃ ಆವಾಹನಾರ್ಥೆ ಅಕ್ಷಾಂ ಸಮರ್ಪಯಾಮಿ ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಮೊದಲು ಕಲಶ ದೀಪ ಪೂಜೆ ಮಾಡ್ಕೊಂಡಿರ್ತಿಲ್ಲ, ಕಲಶದಿಂದ ಒಂದು ನೀರನ್ನು ಪ್ರೋಕ್ಷಣೆಯನ್ನು ಮಾಡಿ ಸ್ನಾನಂ ಸಮರ್ಪಯಾಮಿ ಶುದ್ಧೈಃ ಸುಗಂಧಿಭಿಃ ಶೀತೈಃ ಸಲೀಲೈಃ ಸ್ನಾಪಯಾಮಿ ಮಾಂ ಶ್ರೀ ರಾಘವೇಂದ್ರ ಗುರುಹೋ ಪಾದಂ ತಾಪಮ್ಮೆ ವಿಹತಾಂ ಸದಾ ಅಂಥೇಳಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ನೀವು ವಿಗ್ರಹ ಇಟ್ಟಿದ್ದರೆ ವಿಗ್ರಹದ ಮೇಲೆ ಒಂದು ಹೂವಿನಿಂದ ಪ್ರೋಕ್ಷಣೆಯನ್ನು ಮಾಡಿರಿ, ಅಥವಾ ಫೋಟೋ ಇದ್ದರೆ ಫೋಟೋ ಮೇಲೆ. ವಿಗ್ರಹ ಇದ್ದರೆ ನೀವು ಅಭಿಷೇಕ ಮಾಡಲಿಕ್ಕೆ ಬರ್ತಿದ್ರೆ ಅಭಿಷೇಕ ಸಹ ಮಾಡ್ಬೋದು. ನಂತರ ನೀವು ಪಂಚಾಮೃತ ಇಟ್ಕೊಂಡಿದ್ರೆ ಪಂಚಾಮೃತವನ್ನು ಕೂಡ ಪಂಚಾಮೃತ ಸ್ನಾನಂ ಅಂಥೇಳಿ ಪಂಚಾಮೃತವನ್ನು ಕೂಡ ಅಭಿಷೇಕ ಮಾಡ್ಬೋದು. ಫೋಟೋ ಇಟ್ಟಿದ್ರೆ ಪ್ರೋಕ್ಷಣೆಯನ್ನು ಮಾಡಬೇಕು. ಈ ರೀತಿಯಾಗಿ ಗುರುಗಳಿಗೆ ಅದಾದಮೇಲೆ ಶುದ್ಧೋದಕ ಪಂಚಾಮೃತ ಆದಮೇಲೆ ಪಂಚಾಮೃತ ಧೂಪ ದೀಪ ಮಾಡಿ ಪಂಚಾಮೃತ ನೈವೇದ್ಯ ಮಾಡಬೇಕು. ಪಂಚಾಮೃತ ಸ್ನಾನ ಆದಮೇಲೆ ಅದನ್ನೆಲ್ಲ ತೆಗೆದು ಮತ್ತು ಶುದ್ಧೋದಕ ಸ್ನಾನವನ್ನು ಹಾಕಬೇಕು. ಶುದ್ಧೋದಕ ಮೂರ್ತಿ ಇಟ್ಕೊಂಡಿದ್ರೆ ನೀವು, ಅಂದರೆ ವಿಗ್ರಹ ಇಟ್ಕೊಂಡಿದ್ರೆ ಶುದ್ಧೋದಕ ಸ್ನಾನವನ್ನು ಹಾಕಬೇಕು. ನೀವು ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ರೆ ಪ್ರೋಕ್ಷಣೆ ಒಂದು ಹೂವನ್ನು ಅದ್ದಿ ಪ್ರೋಕ್ಷಣೆ ಮಾಡಿದರೆ ಸಾಕು. ಈ ರೀತಿಯಾಗಿ ಸ್ನಾನಂ ಸಮರ್ಪಯಾಮಿ, ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ನಂತರ ಈಗ ಹೂವು ಮೊದಲು ಗಂಧವನ್ನು ಏರಿಸಬೇಕು. ರಾಯರಿಗೆ ಬಿಳಿ ಗಂಧವನ್ನು ಏರಿಸ್ರಿ ಅಂತ ಹೇಳ್ತೇನೆ. ಶ್ರೀ ರಾಘವೇಂದ್ರ ಸ್ವಾಮಿ ದೇವತಾಭ್ಯ ನಮಃ ಗಂಧಂ ಸಮರ್ಪಯಾಮಿ. ಗಂಧಂ ಆದಮೇಲೆ ಮಲ್ಲಿಕಾದಿ ಪುಷ್ಪಾಣ ಮಾಲಾ ಶ್ರೀ ಗುರುಪಾದಕ್ಕೆ ಅಸಿತಾನಿ ಚ ಪುಷ್ಪಾಣಿ ಗ್ರಹಿತ್ವಾಮೇವ ಮಾಂ ಅಂಥೇಳಿ ನಿಮ್ಗೆ ಯಥಾಶಕ್ತಿ ಯಾವ ಹೂಗಳನ್ನು ತಂದಿರ್ತೀರೋ ಆದಷ್ಟು ಮಲ್ಲಿಗೆ ಹೂವಾಗಿರ್ಬೋದು, ಹಳದಿ ಹೂಗಳಾಗಿರ್ಬೋದು ಗುರುಗಳಿಗೆ ಏರಿಸಬೇಕು. ತುಳಸಿ ಮಾಲೆಯನ್ನು ಹಾಕಬೇಕು. ಈ ರೀತಿಯಾಗಿ ಹೂಗಳನ್ನು ಏರಿಸಬೇಕು. ಈ ಹೂಗಳನ್ನು ಏರಿಸಿದ ಮೇಲೆ ತುಳಸಿ ಆಗಿರ್ಬೋದು, ಹಳದಿ ಅಥವಾ ಮಲ್ಲಿಗೆ ಹೂಗಳಿಂದಾಗಿರ್ಬೋದು ಅಷ್ಟೋತ್ತರವನ್ನು ಹೇಳಬೇಕು. ಅಷ್ಟೋತ್ತರಕ್ಕೆ ಬಹಳಷ್ಟು ಮಹತ್ವದ, ಅಷ್ಟ ಕಷ್ಟವನ್ನು ಹರಿಯುವಂಥ ಈ ಅಷ್ಟೋತ್ತರವನ್ನು ಗುರುಗಳಿಗೆ ಅಷ್ಟೋತ್ತರ ಹೇಳ್ತಾ, ಅಷ್ಟೋತ್ತರವನ್ನು ನಾನು ಈ ವಿಡಿಯೋ ಕೆಳಗೆ ಹಾಕಿರ್ತೀನಿ. ಅಷ್ಟೋತ್ತರವನ್ನು ಹೇಳ್ತಾ ಹೂಗಳನ್ನು ಏರಿಸಬೇಕು.
ಅದಾದಮೇಲೆ ನೀವು ಒಂದು ಕಾಯಿಯನ್ನು ತೆಗೆದುಕೊಳ್ಬೇಕು. ಕಾಯನ್ನು ತೆಗೆದುಕೊಂಡು ಸಂಕಲ್ಪ ಮಾಡಿಕೊಳ್ಬೇಕು. ನಿಮ್ಮ ಮನಸ್ಸಲ್ಲಿದ್ದಿದ್ದನ್ನು ಸಂಕಲ್ಪ ಮಾಡಿಕೊಂಡು ರಾಯರ ಬಲಭಾಗದಲ್ಲಿ, ಯಾಕಂದರೆ ನಾವು ಈ 5 ದಿವಸ ಪೂಜೆ ಆಗಿರ್ಬೋದು, 7 ದಿವಸದ ಪೂಜೆ ಆಗಿರ್ಬೋದು, ನಾವು ಏನೇ ಮಾಡಿದರೂ ಕೂಡ ಆ ಒಂದು ಸಲ ಫೋಟೋ ಇಟ್ಟ ಮೇಲೆ ನೀವು ನಿತ್ಯ ಫೋಟೋವನ್ನು ಅಲ್ಗಾಡಿಸ್ಬಾರ್ದು. ಒಂದು ಸಲ ಇಟ್ಟ ಮೇಲೆ ಪೂಜೆ ಯಾವಾಗ ಉತ್ತರ ಪೂಜೆಯನ್ನು ಮಾಡ್ತೀರಾ, ಕೊನೆಯ ದಿವಸ ಆದಮೇಲೆ ಮಾರನೇ ದಿವಸ ಉತ್ತರ ಪೂಜೆ ಇರ್ತಾರೆ, ಅಲ್ಲಿವರೆಗೂ ಫೋಟೋವನ್ನು ಸ್ಥಾನ ಪಲ್ಲಟನ ಮಾಡಬಾರ್ದು. ಅದಕ್ಕಾಗಿ ಒಂದು ಸಲ ಸಂಕಲ್ಪಪೂರ್ವಕವಾಗಿ ಎಲ್ಲಿ ಇಡ್ತೀರಾ ಈ ವ್ರತ ಮುಗಿಯುವರೆಗೂ ಸ್ಥಾನ ಪಲ್ಲಟನವನ್ನು ಮಾಡಬಾರ್ದು. ಈ ರೀತಿಯಾಗಿ ಅಲ್ಲಿ ಒಂದು ಕಾಯಿಯನ್ನು ಅದಕ್ಕೆ ನಿಮ್ಮ ಇಷ್ಟಾರ್ಥವನ್ನು ಹೇಳಿಕೊಂಡು ರಾಯರ ಬಲಭಾಗದಲ್ಲಿ ಇಟ್ಕೊಳ್ಬೇಕು. ಇಟ್ಕೊಂಡು ನಂತರ ಅದನ್ನು ಕೂಡ ನೀವು ಪೂಜೆಯನ್ನು ಮಾಡಬೇಕು. ಅದಕ್ಕೂ ಕೂಡ ಪೂಜೆಯನ್ನು ಮಾಡಿ ನಂತರ ಈ ಎಲ್ಲ ಆದಮೇಲೆ ಆ ಕಾಯಿಯನ್ನು ಏನು ಮಾಡಬೇಕು ಅಂತಂದರೆ ಅದನ್ನು ಎಲ್ಲಾದರೂ ಎತ್ತಿ ಇಡಬೇಕು. ನಿಮ್ಮ ಇಷ್ಟಾರ್ಥ ಈಡೇರಿದ ಮೇಲೆ ಅದನ್ನು ನೀವು ಮುಂದೆ ಯಾವುದಾದ್ರೂ ಒಳ್ಳೆಯದಿದ್ದರೆ ಒಡೆದು ದೇವರಿಗೆ ಏನಾದರೂ ನೈವೇದ್ಯ ಮಾಡ್ಬೋದು. ಅಕಸ್ಮಾತ್ ಇನ್ನೂ ಕಾಯಿ ಕೆಟ್ಟಿದ್ದರೆ ಅದನ್ನೆಲ್ಲಾದರೂ ಹರಿಯುವ ನೀರಿಗೆ ಬಿಡಬೇಕು. ಇಷ್ಟಾರ್ಥ ಕೆಲವ್ರದ್ದು ಬೇಗನೆ ಈಡೇರಿಬಿಡ್ತದೆ, ಒಂದು ವಾರದಲ್ಲಿ, 15 ದಿವಸದಲ್ಲಿ ಈ ರೀತಿಯಾಗಿ. ಅದಕ್ಕಾಗಿ ಆ ರೀತಿ ಆದಾಗ ಕಾಯನ್ನು ಒಡೆದು ನೋಡಿ ಅದರಿಂದ ಏನಾದರೂ ನೈವೇದ್ಯವನ್ನು ಮಾಡ್ಬೋದು. ಅಕಸ್ಮಾತ್ ಏನಾದರೂ ಇಲ್ಲ ಅಂತಂದರೆ ಅದನ್ನು ನೀವು ಹರಿಯುವ ನೀರಿಗೆ ಬಿಡಬೇಕು. ಈ ರೀತಿಯಾಗಿ ಒಂದು ಬಲಭಾಗದಲ್ಲಿ ರಾಯರಿಗೆ ಕಾಯಿಯನ್ನು, ಸಂಕಲ್ಪ ಕಾಯನ್ನು ಇಟ್ಟು ಪೂಜೆಯನ್ನು, ಅದಕ್ಕೂ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಹೂವನ್ನು ಇರಿಸಿ ಪೂಜೆಯನ್ನು ಮಾಡಿ ನಂತರ ಧೂಪ ದೀಪ ಮಾಡಬೇಕು. ದೀಪ ಅಂತ ತುಪ್ಪ ದೀಪ ಮಾಡ್ತೀರಿ. ಧೂಪ ಅಂತಂದರೆ ಕೆಲವರು ಊದಿನ ಕಡ್ಡಿ ಎಲ್ಲ ಹಚ್ತೀರಿ, ಅದು ಆರೋಗ್ಯಕ್ಕೂ ಕೂಡ ಕೆಟ್ಟದ್ದು ಅಂತ ಹೇಳ್ತೀವಿ. ಇದ್ದಲಿಯನ್ನು ಬಳಸಿ ನಾವು ಏನು ಧೂಪ ಹಾಕ್ತೇವಲ್ಲ ಅದು ಬಹಳಷ್ಟು ಒಳ್ಳೆಯದು. ಯಾಕಂದರೆ ಯಾರೋ ಪ್ರಶ್ನೆಯನ್ನು ಕೇಳಿದ್ರಿ, ಅದಕ್ಕಾಗಿ ಹೇಳಲಿಕತ್ತೀನಿ. ಈ ರೀತಿಯಾಗಿ ಧೂಪ ದೀಪ ನೈವೇದ್ಯವನ್ನು, ನೈವೇದ್ಯ ಹಾಲು ಸಕ್ಕರೆ, ನಿತ್ಯ ನೀವು ಹಾಲು ಸಕ್ಕರೆ ನೈವೇದ್ಯ ಮಾಡ್ಬೋದು, ಹಾಲು ಹಣ್ಣು ನೈವೇದ್ಯ ಮಾಡ್ಬೋದು, ಕಲ್ಸಕ್ರೆ ಉತ್ತತ್ತಿ ನೈವೇದ್ಯ ಮಾಡಿದರೂ ಸಾಕು. ಖರ್ಜೂರ ಅಂತ ಹೇಳ್ತೇವಲ್ಲ, ಖರ್ಜೂರ ಒಣಗಿದ ಖರ್ಜೂರಕ್ಕೆ ಉತ್ತತ್ತಿ ಅಂತ ಹೇಳ್ತೇವೆ. ಅದನ್ನು ಬೇಕಂದರೆ ಒಣ ದ್ರಾಕ್ಷಿ ಆಗಿರ್ಬೋದು, ಡ್ರೈ ಫ್ರೂಟ್ಸ್ಗಳನ್ನ ಆಗಿರ್ಬೋದು ನೈವೇದ್ಯವನ್ನು ಮಾಡಿರಿ ನಿತ್ಯ. ಕೊನೆಯ ದಿನ ಏನು ಬರ್ತದೆ, ಅವರು ಹುಟ್ಟಿದ ಹಬ್ಬದ ದಿವಸ 24ನೇ ತಾರೀಕಿನ ದಿವಸ ಅವ್ರದ್ದು ಹುಟ್ಟಿದ ಹಬ್ಬ ಆದ ಆ ದಿನ ಅಡುಗೆಯನ್ನು ಮಾಡಿ ನೈವೇದ್ಯವನ್ನು ಮಾಡಬೇಕು. ಈ ನೈವೇದ್ಯ ಏನು ಮಾಡಬೇಕು ಮುಂದಿನ ವಿಡಿಯೋದಲ್ಲಿ ನಾನು ಖಂಡಿತವಾಗಿಯೂ ಹೇಳ್ತೇನೆ. ಆ ರೀತಿಯಾಗಿ ನೈವೇದ್ಯಕ್ಕೆ ಬಹಳಷ್ಟು ಮಹತ್ವ ಇರ್ತದೆ. ಕೊನೆಯ ದಿವಸ 24ನೇ ತಾರೀಕಿನ ದಿವಸ ಅಡುಗೆ ನೈವೇದ್ಯವನ್ನು ಮಾಡಿ ಮಾರನೇ ದಿವಸ ಬೆಳಗ್ಗೆ ಯಥಾವಿಧಿಯಾಗಿ ಸ್ನಾನವನ್ನು ಮಾಡ್ಕೊಂಡು ಬಂದು ಏನು ಪೂಜೆಗೆ ದಿನನಿತ್ಯ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿಯಾಗಿ ಪೂಜೆಯನ್ನು ಮಾಡಿ ಅಕ್ಷತೆಯನ್ನು ಹಾಕಿ ಅಲ್ಲಿಗೆ ನಾವು ವಿಸರ್ಜನಾ ಮುಗೀತು ಅಂಥೇಳಿ ಸ್ವಲ್ಪ ಹಸುರು ಅವಲಕ್ಕಿ ನೈವೇದ್ಯವನ್ನು ತೋರಿಸಿ ಆ ರಾಯರ ಫೋಟೋವನ್ನು ಎತ್ತಿ ಇಟ್ಬಿಡಬೇಕು.
ಈ ರೀತಿಯಾಗಿ ಮಾಡಿದಂಥ ಈ 5 ದಿನಗಳ ಪೂಜೆ, ನಾಳೆಯಿಂದ 5 ದಿನಗಳ ಕಾಲ ಪೂಜೆಯನ್ನು ಮಾಡಿರಿ. 6ನೇ ದಿವಸ ವಿಸರ್ಜನೆಯನ್ನು ಮಾಡಿರಿ. ಎಲ್ಲ ರೀತಿಯಿಂದ ನಿಮ್ಮ ಇಷ್ಟಾರ್ಥ ಈಡೇರ್ತದೆ. ಪ್ರತಿನಿತ್ಯ ಪ್ರದಕ್ಷಿಣ ನಮಸ್ಕಾರ ಹಾಕಬೇಕು. ರಾಯರಿಗೆ ವಿಶೇಷ ಶ್ಲೋಕ ಅದ ಹೇಳ್ಕೊಡ್ತೀನಿ, ವಿಡಿಯೋದೊಳಗೆ ಬರ್ತದೆ ನೋಡ್ರಿ. ಧ್ಯಾಯಾಮಿ ಶ್ರೀ ರಾಘವೇಂದ್ರಾರ್ಯ ರೂಪಂ ಭೂಲೋಕೇಸ್ಮಿನ್ ಸರ್ವಸೌಭಾಗ್ಯಹೇತುಂ ಭಕ್ತತ್ರಾಣಾಯೈವ ಬದ್ಧಾರಧರಂ ಮೇ ಚಿತ್ತೇ ನಿತ್ಯಂ ಸಂವಸತ್ವಿಷ್ಟದೈವಂ. ಈ ಶ್ಲೋಕವನ್ನು ನೀವು ನಿಮ್ಮ ಎಲ್ಲ ರೀತಿಯಿಂದ ಕಷ್ಟಗಳನ್ನು ದೂರ ಮಾಡ್ತದೆ. ಇದನ್ನು ನೀವು ಎಷ್ಟು ಬೇಕಾದಷ್ಟು ಸಲ ಕೂಡ ಹೇಳ್ಬೋದು, 11 ಸಲ ಹೇಳ್ಬೋದು, ನಿತ್ಯನೂ ಕೂಡ ಹೇಳ್ಬೋದು. ಈ ರೀತಿಯಾಗಿ ನಂತರ ಪ್ರದಕ್ಷಿಣ ನಮಸ್ಕಾರವನ್ನು ಹಾಕಿ ಅಕ್ಷತೆಯನ್ನು ಹಾಕಿ ಪ್ರತಿನಿತ್ಯ ರಾಘವೇಂದ್ರ ಸ್ವಾಮಿಗೆ ಅಷ್ಟೋತ್ತರ ಪೂಜೆ ದೊಡ್ಡ ಪೂಜೆ ಅಂತ ಹೇಳ್ತೇವೆ. ಆ ರೀತಿಯಾಗಿ ಪೂಜೆಯನ್ನು ಮಾಡಿ ಕೊನೆಯ ದಿವಸ ಯಥಾಶಕ್ತಿ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಮಾಡಿ ಮಾರನೇ ದಿವಸ ಅವರಿಗೆ ಉತ್ತರ ಪೂಜೆಯನ್ನು ಮಾಡಿ ವಿಸರ್ಜನೆ ಮಾಡಿದರೆ ಸಾಕು. ಈ ರೀತಿಯಾಗಿ ಈ 5 ದಿನ ನಾಳೆಯಿಂದ ಗುರುವಾರದಿಂದ ಶುರುವಾಗ್ತದೆ. 5 ದಿನದ ಪೂಜೆಯನ್ನು ಮಾಡಿದರೆ ನಿಮ್ಮ ಏನು ಇಷ್ಟಾರ್ಥ ಇರ್ತದಲ್ಲ ಅದನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡಿರಿ, ಖಂಡಿತವಾಗಿಯೂ ಇಷ್ಟಾರ್ಥ ಪೂರ್ಣ ಆಗ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.